ದಾಂಡೇಲಿಯಲ್ಲಿ ಅಶುತೋಷ್ ಕುಮಾರ್ ರಾಯ್ ಸಾರಥ್ಯದ ರೋಟರಿ ಕ್ಲಬ್ಬಿನ ನೂತನ ಸಾಲಿನ ಪದಾಧಿಕಾರಿಗಳ ಪದಗ್ರಹಣಕ್ಕೆ ಕ್ಷಣಗಣನೆ. ದಾಂಡೇಲಿಯ ನಗುಮೊಗದ ಸರದಾರ, ಸಹೃದಯಿ ವ್ಯಕ್ತಿತ್ವದ ಅಶುತೋಷ್ ಕುಮಾರ್ ರಾಯ್ ಸಾರಥ್ಯದ ರೋಟರಿ ಕ್ಲಬ್ಬಿನ ನೂತನ ಸಾಲಿನ ಪದಾಧಿಕಾರಿಗಳ ಪದಗ್ರಹಣ ಸಮಾರಂಭಕ್ಕೆ ಕ್ಷಣಗಣನೆ ಆರಂಭವಾಗಿದೆ. ಇಂದು ಭಾನುವಾರ ಸಂಜೆ ಆರೂವರೆ ಗಂಟೆಗೆ ಸರಿಯಾಗಿ ದಾಂಡೇಲಿಯ ರೋಟರಿ ಶಾಲೆಯ ಸಭಾಭವನದಲ್ಲಿ ನೂತನ ಪದಾಧಿಕಾರಿಗಳ ಪದಗ್ರಹಣ ಸಮಾರಂಭ ನಡೆಯಲಿದೆ. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ರೋಟರಿ ಕ್ಲಬ್ಬಿನ ಅಧ್ಯಕ್ಷರಾಗಿ ಸಮಾಜಮುಖಿ ವ್ಯಕ್ತಿತ್ವದ ಸಾರಿಗೆ ಉದ್ಯಮಿ ಅಶುತೋಷ್ ಕುಮಾರ್ ರಾಯ್, ಪ್ರಧಾನ ಕಾರ್ಯದರ್ಶಿಯಾಗಿ ಯಂಗ್ ಆ್ಯಂಡ್ ಎನರ್ಜೆಟಿಕ್ ಪ್ರವಾಸೋದ್ಯಮಿ ಮಿಥುನ್ ನಾಯಕ್, ಖಜಾಂಚಿಯಾಗಿ ಶಾಂತಮೂರ್ತಿ, ನಮ್ಮೆಲ್ಲರ ಅಚ್ಚುಮೆಚ್ಚಿನ ಯಂಗ್ ಮ್ಯಾನ್ ಆಗಿರುವ ನಿವೃತ್ತ ಇಂಜಿನಿಯರ್ ಲಿಯೋ ಪಿಂಟೋ ಅವರು ಪ್ರಮಾಣ ವಚನವನ್ನು ಸ್ವೀಕರಿಸಲಿದ್ದಾರೆ.